ಕೇಂದ್ರ ಸರ್ಕಾರ 2026ರಲ್ಲಿ ಜನಗಣತಿಯೊಂದಿಗೆ ಜಾತಿಗಣತಿಯನ್ನು ಮಾಡಲು ನಿರ್ಧರಿಸಿದ್ದು, ಸದರಿ ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದು ಬಿಜೆಪಿ ರಾಜ್ಯ ವಕ್ತಾರ ಮಹೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1951ರಿಂದ 2011ರವರೆಗೆ 10 ವರ್ಷಕ್ಕೊಮ್ಮೆ ಜನಗಣತಿ ನಡೆಸಿದ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿಯನ್ನು ಮಾಡಿರಲಿಲ್ಲ. 2006ರಲ್ಲಿ ಸುಷ್ಮಾ ಸ್ವರಾಜ್ ಅವರು ಪತ್ರದ ಮೂಲಕ ಜಾತಿಗಣತಿಗೆ ಬೆಂಬಲ ವ್ಯಕ್ತಪಡಿಸಿದ್ದರೂ ಕಾಂಗ್ರೆಸ್ ಜಾತಿಗಣತಿ ಮಾಡಿರಲಿಲ್ಲ ಎಂದರು. 1920ರಲ್ಲಿ ಮೈಸೂರು ಮಹಾರಾಜರು ಜಾತಿಗಣತಿಯನ್ನು ನಡೆಸಿದ್ದು ಬಿಟ್ಟರೆ ಇದುವರೆಗೂ ಜಾತಿಗಣತಿ ನಡೆದಿರಲಿಲ್ಲ. ಪ್ರಧಾನಿ ಮೋದಿ ಅವರು ಅಧಿಕಾರಕ್ಕೆ ಬಂದ ಮೂರನೇ ಅವಕಾಶದಲ್ಲಿಯೇ ಜಾತಿ ಗಣತಿ ನಡೆಸಿ ಸಾಮಾಜಿಕ ಅವಶ್ಯಕತೆಯ ನೈಜ ದತ್ತಾಂಶಗಳ ಸಂಗ್ರಹಕ್ಕೆ ಸರ್ಕಾರ ಮುಂದಾಗಿದೆ ಎಂದು ಹೇಳಿದರು.
ದೇಶ ಸ್ವಾತಂತ್ರ್ಯ ಆದ ನಂತರ ಬಹುದೊಡ್ಡದಾದಂಥ ಒಂದು ಕ್ರಾಂತಿಕಾರಿ ಐತಿಹಾಸಿಕ ಕಾರ್ಯಕ್ರಮವನ್ನು ನಿನ್ನೆ ಕೇಂದ್ರ ಸರ್ಕಾರ ಪ್ರಕಟ ಮಾಡ್ತು. ಏನು ಭಾರತದ ಜನಗಣತಿಯ ಜೊತೆ ಜಾತಿ ಜನಗಣತಿಯನ್ನು ಮಾಡಬೇಕು ಅಂತೇಳಿ ಬಹಳ ದೊಡ್ಡದಂತ ನಮಗೆ ಇತಿಹಾಸದ ಒಂದು ಚೂರು ಹಿಂದೆ ತಿರುಗಿ ನೋಡಿದಾಗ ಈ ದೇಶದ ಒಳಗಡೆ 1871ನೇ ಇಸ್ವಿಯಿಂದ 1931ನೇ ಇಸ್ವಿ ತನಕ ಜಾತಿ ಗಣತಿ ನಡೀತಿತ್ತು. ನಾವೆಲ್ಲ ಅಭಿಮಾನ ಪಡೋಣ, ಮೈಸೂರಿನ ಮಹಾರಾಜರು 1920ನೇ ಇಸ್ವಿಲಿ ಜಾತಿ ಗಣತಿ ಮಾಡಿಸಿದ್ರು, ಮಿಲ್ಲರ್ಸ್ ಕಮಿಷನ್ ಅಂತೇಳಿ. 1931ನೇ ಇಸ್ವಿ ಬ್ರಿಟಿಷರು ಈ ದೇಶದ ಒಳಗಡೆ ಜಾತಿ ಗಣತಿ ಮಾಡಿದ್ರು. ದೇಶ ಸ್ವಾತಂತ್ರ್ಯ ಆಗುತ್ತೆ. ಸ್ವಾತಂತ್ರ್ಯ ಆದ ನಂತರ ರಿಜಿಸ್ಟರ್ ಆಫ್ ಸೆನ್ಸಸ್ 1947ನೇ ಇಸ್ವಿ ಸೆಪ್ಟೆಂಬರ್ನಲ್ಲಿ ರಿಜಿಸ್ಟರ್ ಆಫ್ ಸೆನ್ಸಸ್ ರಿಜಿಸ್ಟ್ರೇಷನ್ ಆಗುತ್ತೆ. ಏನು ಈ ದೇಶದ ಜಾತಿ ಗಣತಿ ಆಗಬೇಕು, ಆ ಜಾತಿ ಗಣತಿ ಆಗಬೇಕಾದಂಥ ಸಂದರ್ಭದಲ್ಲಿ ಡ್ರಾಫ್ಟನ್ನು ರೆಡಿ ಮಾಡ್ತಾರೆ. ಆ ಡ್ರಾಫ್ಟನ್ನು ರೆಡಿ ಮಾಡಿದಾಗ ಎಲ್ಲವೂ ಇರುತ್ತೆ. ಜಾತಿ ಅನ್ನೋದನ್ನು ಯಾರು ಒಡೆದಾಕಿದ್ರು ಅನ್ನುವಂಥದ್ದು ಇವತ್ತೂ $1 ಮಿಲಿಯನ್ ಕ್ವಶನ್. ಯಾರು ಆ ಕಾಣದ ಕೈ ಆ ರಿಜಿಸ್ಟರ್ ಆಫ್ ಸೆನ್ಸಸ್ಸಿನ ಅದಕ್ಕೆ ವೈಟ್ನರ್ ಹಾಕಿದ್ದು. ಅವತ್ತು ನೆಹರುಗೆ ಜಾತಿ ಗಣತಿ ಆಗಬಾರ್ದಾಗಿತ್ತು. 1951 ಮೊದಲನೇದು ಸೆನ್ಸಸ್ ಈ ದೇಶದಲ್ಲಿ. 1951, 61, 71, 81, 91, 2001 ನಿರಂತರವಾಗಿ 6 ಈ ದೇಶದ ಒಳಗಡೆ ಗಣತಿ ನಡೆಯುತ್ತೆ. 6 ಗಣತಿ ಒಳಗಡೆ ಕೂಡ ಕಾಂಗ್ರೆಸ್ ಈ ಜಾತಿ ಗಣತಿ ಮಾಡೋಕ್ಕೆ ಒಪ್ಪಿರಲಿಲ್ಲ.
ಯಾರು ಗೊತ್ತಿಲ್ಲ. ನೆಹರುಯಿಂದ ಹಿಡಿದು ಇಂದಿರಾ ಗಾಂಧಿಯಿಂದ ಹಿಡಿದು ರಾಜೀವ್ ಗಾಂಧಿ ತನಕ ನೆಹರು ಮನೆತನದವರು ಜಾತಿ ಗಣತಿನ ವಿರೋಧ ಮಾಡಿದರು. ಜಾತಿ ಗಣತಿ ಯಾಕೆ ವಿರೋಧ ಮಾಡಿದ್ರು ಅಂತಂದರೆ, ಹಿಂದುಳಿದವರಿಗೆ ಅವಕಾಶ ಕೊಟ್ಟರೆ ತನ್ನ ಅಧಿಕಾರ ಹೋಗುತ್ತೆ ಅಂತ ಕಾಂಗ್ರೆಸ್ಸು ಹಿಂದುಳಿದವರಿಗೆ ಅವಕಾಶವನ್ನು ಕೊಡೋದಕ್ಕೆ ಒತ್ತಾಯಪೂರ್ವಕವಾಗಿ ವಿರೋಧವನ್ನು ಮಾಡ್ತು. ಕಳೆದ 2 ವರ್ಷದಿಂದ ಈ ದೇಶದಲ್ಲಿ ಬೃಹನ್ನಳೆ ನಾಟಕವನ್ನು ಆಡ್ತಿದ್ದಾರೆ. ನಮಗೆ ಗೊತ್ತಿರಲಿ, ಹಿಂದೆ ಮನಮೋಹನ್ ಸಿಂಗ್ ಅಧಿಕಾರದಲ್ಲಿ UPA ಅವಕಾಶದಲ್ಲಿ 2006ನೇ ಇಸ್ವಿ ಒಳಗಡೆ ಇದಕ್ಕೆ ಒಂದು ಕಮಿಟಿಯನ್ನು ಫಾರ್ಮ್ ಮಾಡ್ತಾರೆ. 2006ರಲ್ಲಿ ಈ ದೇಶದಲ್ಲಿ ಜಾತಿ ಗಣತಿ ಬಗ್ಗೆ ಏನು ಮಾಡಬೇಕು ಅಂತೇಳಿ ಒಂದು ಅಧ್ಯಯನ ಮಾಡಬೇಕು ಅಂತ ನಾಲ್ಕಾರು ಮಂತ್ರಿಗಳನ್ನು, ಕೇಂದ್ರದ ಮಂತ್ರಿಗಳನ್ನು ಟೀಮ್ ಮಾಡಿ ಪ್ರಣಬ್ ಮುಖರ್ಜಿಯವರ ನೇತೃತ್ವದಲ್ಲಿ ಇದಕ್ಕೊಂದು ವರದಿ ಕೊಡಿ ಅಂತ ಮಾಡ್ತಾರೆ. ಸ್ವತಃ ಪ್ರಣಬ್ ಮುಖರ್ಜಿಯವರು ಅವತ್ತಿನ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಸುಷ್ಮಾ ಸ್ವರಾಜ್ ಅವರಿಗೆ ಪತ್ರ ಬರುತ್ತಾರೆ. ಭಾರತೀಯ ಜನತಾ ಪಾರ್ಟಿ ಪ್ರಣಬ್ ದಾದಾ ಅವ್ರಿಗೆ ಸುಷ್ಮಾ ಸ್ವರಾಜ್ ಅವರು BJPಯ ಬದ್ಧತೆಯ ಪತ್ರವನ್ನು ಕೊಡಲಾಗತ್ತೆ. ಏನಂತ? 2006ನೇ ಇಸ್ವಿಲಿ ತಾವು ಜಾತಿ ಗಣತಿ ಮಾಡಿ BJP ನಿಮಗೆ ಸಹಕಾರ ಕೊಡುತ್ತೆ ಅಂತೇಳಿ. ಆದರೂ 2006ರಿಂದ ಮಾಡಿಲ್ಲ. ಆದರೆ ಈಗ ನಾವು ಹೇಳಿದ್ವಿ ಅಂತೇಳಿ 2026ನೇ ಇಸ್ವಿ ಭಾರತದ ಇತಿಹಾಸದಲ್ಲಿ ಅತ್ಯಂತ ಬಹಳ ಸುವರ್ಣಮಯವಾದಂಥ ದಿನ. ಏನು ಮೊನ್ನೆ ದಿನ ಆದರಣೀಯ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಬಹುದಿನಗಳ ಏನು ಒಂದು ನಿರೀಕ್ಷೆ ಬೇಡಿಕೆ ಇತ್ತು, ಈ ದೇಶದ ಒಳಗಡೆ ಏನು ಮುಂದಿನ ವರ್ಷ 2026ರಲ್ಲಿ ಗಣತಿ ಪ್ರಾರಂಭ ಆಗುತ್ತೆ. 2021ರಲ್ಲಿ ಆಗಬೇಕಾಗಿತ್ತು, ಕೋವಿಡಿನ ಕಾರಣಕ್ಕೆ ಅದಕ್ಕೆ ಮುಂದಕ್ಕೆ ಹೋಗಿರುವಂಥದ್ದು. 2026ನೇ ಇಸ್ವಿ ಒಳಗಡೆ ಏನು ಗಣತಿ ಮಾಡಲಾಗತ್ತೆ, ಆ ಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಈ ದೇಶದಲ್ಲಿ ಮಾಡಲಾಗತ್ತೆ.
ಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿವೇಕ್, ಡಾಕ್ಟರ್ ಸಿದ್ದರಾಮಯ್ಯ, ನಾಗಾನಂದ್, ನರಸಿಂಹಾಚಾರ್, ವಸಂತ್, ಸಿಟಿ ಮಂಜುನಾಥ್ ಇದ್ದರು.